ಸಾಧು ಸಂತರಿಗೆ ಹಿಂದೂಗಳಿಗೆ ಮಹಿಳೆಯರಿಗೆ ರಕ್ಷಣೆ ಇಲ್ಲಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು ಸರ್ಕಾರದ ವಿರುದ್ಧ ಸರ್ಕಾರದ ನಿಲುವಿನ ವಿರುದ್ಧ ಯಾರ್ಯಾರು ಮಾತಾಡ್ತಾರೆ ಅವ್ರ ಎಲ್ಲರ ಮೇಲೆ ಮೊಕದ್ದಮೆಗಳನ್ನ ಇವತ್ತು ಸರ್ಕಾರ ದಾಖಲಿಸ್ತಾ ಇದೆ ಚಂದ್ರಶೇಖರ್ ಸ್ವಾಮೀಜಿ ಅವರು ಯಾವುದೋ ಭಾಷಣದಲ್ಲಿ ಹೇಳಿದ್ರು ಅನ್ನುವ ತುಣುಕನ್ನು ಇಟ್ಟುಕೊಂಡು ಇವತ್ತು ಮೊಕದ್ದಮೆಯನ್ನು ಹಾಕುವಂತ ಸರ್ಕಾರ ನಕ್ಸಲ್ರ ಪರವಾಗಿ ನಿಯೋಗಗಳು ಬಂದು ನಕ್ಸಲ್ ಎನ್ಕೌಂಟರ್ ನ ತಪ್ಪು ಅಂತ ಮೇಲೆ ಸರ್ಕಾರ ಮೃದು ಧೋರಣೆಯನ್ನ ತಳ್ಕೊಳುತ್ತೆ ಅವ್ರ ಮೇಲೆ ಸಾಫ್ಟ್ ಕಾರ್ನರ್ ಅವ್ರ ಮೇಲೆ ಸೋಮೋಟೋ ಕೇಸ್ ಹಾಕೋದಿಲ್ಲ ಯಾರೋ ಹಿಂದೂ ಸಂಘಟನೆ ಕಾರ್ಯಕರ್ತರು ಒಂದು ಪತ್ರಿಕಾ ಹೇಳಿಕೆ ಕೊಟ್ಟರೆ ಸೋಮೋಟೋ ಕೇಸ್ ಸ್ವಾಮೀಜಿ ಅವರು ಭಾಷಣ ಮಾಡಿದ್ರೆ ಅವ್ರ ಮೇಲೆ ಸೋಮೋಟೋ ಕೇಸು ನಕ್ಸಲ್ರು ಬಂದು ನಕ್ಸಲ್ ಎನ್ಕೌಂಟರ್ ತಪ್ಪು ಅಂತ ಹೇಳಿದ್ರೆ ಅವ್ರನ್ನ ಪೋಷಿಸುವಂತ ಸರ್ಕಾರ ಪೊಲೀಸ್ ಬಂದೋಬಸ್ತ್ ನಲ್ಲಿ ಅವ್ರನ್ನ ಕರ್ಕೊಂಡು ಹೋಗುವಂತ ಸ್ಥಿತಿ ಇವತ್ತು ಸರ್ಕಾರದಲ್ಲಿ ನಿರ್ಮಾಣ ಆಗಿದೆ ಈ ಸರ್ಕಾರ ನಾವು ನಗರ ನಕ್ಸಲ್ರು ಅಂತ ಕರಿತಾ ಇದ್ವಿ ಯಾರು ನಗರ ನಕ್ಸಲ್ರು ಅನ್ನುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಹಾಗಾಗಿ ಸರ್ಕಾರ ತನ್ನ ನಿಲುವುಗಳಿಂದ ವಾಪಸ್ ಬರಬೇಕು ಸಾಧು ಸಂತರನ್ನ ಗೌರವದಿಂದ ನಡೆಸ್ಕೊಳ್ವಂತ ಮೇಲ್ಪಂಕ್ತಿಯನ್ನ ವ್ಯಕ್ತಿತ್ವವನ್ನ ಸರ್ಕಾರ ಬೆಳೆಸ್ಕೊಳ್ಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ ಇಸ್ಕಾನಿನ ಸಂತರನ್ನ ಪ್ರಜಾಪ್ರಭುತ್ವಕ್ಕೆ ವಿರೋಧವಾಗಿ ಬಂಧನ ಮಾಡಿ ಅವರನ್ನ ಇಸ್ಕಾನನ್ನ ಬ್ಯಾನ್ ಮಾಡಬೇಕು ಅಂತೇಳಿ ಹೊರಟಿರುವಂತ ಸ್ಥಿತಿನಲ್ಲಿ ಮತ್ತು ಬಾಂಗ್ಲಾದಲ್ಲಿರುವಂತಹ ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತ ಪರಿಸ್ಥಿತಿ ಇವತ್ತು ಮಾಧ್ಯಮಗಳ ಮುಖಾಂತರ ಗೊತ್ತಾಗಿದೆ ಈ ಹಿನ್ನೆಲೆಯಲ್ಲಿ ಬಾಂಗ್ಲಾದೇಶದ ಹಿಂದೂಗಳಿಗೆ ನೈತಿಕ ಧೈರ್ಯವನ್ನ ತೋರಿಸ್ತಾ ಮತ್ತು ಬಾಂಗ್ಲಾ ಸರ್ಕಾರ ಅಲ್ಲಿರುವಂತಹ ಅಲ್ಪಸಂಖ್ಯಾತರ ರಕ್ಷಣೆಗೆ ಮುಂದಾಗಬೇಕು ಅನ್ನುವಂತ ಆಗ್ರಹವನ್ನ ಮಾಡಿ ಇಡೀ ರಾಜ್ಯಾದ್ಯಂತ ನಾಲ್ಕು ಮತ್ತು ಐದನೇ ತಾರೀಕು ಪ್ರತಿಭಟನೆಯನ್ನು ಮಾಡಬೇಕು ಅಂತ ನಾನು ನಿಶ್ಚಯ ಮಾಡಿದ್ದೇವೆ ನಾಲ್ಕನೇ ತಾರೀಕು ಉಡುಪಿ ಜಿಲ್ಲೆಯ ಪ್ರತಿಭಟನೆ ನಡೆಯುತ್ತೆ ಸಾವಿರಾರು ಸಂಖ್ಯೆಯ ಹಿಂದೂಗಳು ಬಾಂಗ್ಲಾದ ಹಿಂದೂಗಳ ರಕ್ಷಣೆಗೆ ಧ್ವನಿ ಆಗ್ಲಿಕ್ಕೋಸ್ಕರ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಅನ್ನೋ ಒಂದು ವಿನಂತಿಯನ್ನು ನಾನು ಮಾಡ್ತೇನೆ